ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತು ಸಾತೇನಹಳ್ಳಿ ಅನ್ನೋ ಗ್ರಾಮಕ್ಕೆ ಹೋಗೋಣ. ಇಲ್ಲಿ ತುಂಬಾನೇ ಸ್ಪೆಷಲ್ ಆಗಿ ಒಂದು ಔಷಧಿ ಕೊಡ್ತಾರೆ. ಅಲ್ಲಿ ಆ ಔಷಧಿ ತಿಂದ್ರೆ ಎಷ್ಟೇ ವರ್ಷ ಮಕ್ಕಳಾಗ್ಲಿದ್ರು ಸಹ ಆ ಔಷಧಿ ತಿಂದ್ರೆ 100ಕ್ಕೆ 90% ಅಂತೂ ಮಕ್ಕಳಾಗೇ ಆಗುತ್ತೆ. ಹಾ, ಇದು ನಿಜನೂ ಕೂಡ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತೇಳಿ ನೋಡೋಣ. ನಾನು ಬೆಳಗ್ಗೆ ಬೇಗನೆ ಎದ್ದು ಎಲ್ಲ ಕೆಲಸ ಮಾಡಿಕೊಂಡು ಜೊತೆಗೆ ಪೂಜೆನೂ ಮಾಡಿಕೊಂಡು ಬೇಗ ಬೇಗ ಹೊರಡ್ತಾ ಇದ್ದೀನಿ. ತಿಂಡಿನೂ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ. ನಾನು ದಾವಣಗೆರೆಯಿಂದ ಹೊರಡ್ಬೇಕಾಗಿರೋದು. ದಾವಣಗೆರೆಯಿಂದ ಸಾತೇನಹಳ್ಳಿಗೆ ಹೋಗ್ಬೇಕು ಅಂದರೆ 70 ಕಿಲೋಮೀಟರ್ ಆಗುತ್ತೆ. ನಾವು ಬಸ್ನಲ್ಲಿ ಹೋಗ್ಬೇಕಾಗಿರೋದ್ರಿಂದ ನಾವು ಸ್ವಲ್ಪ ಬೇಗನೆ ಹೊರಡ್ಬೇಕಾಗಿತ್ತು. ಹಾಗಾಗಿ ಬೇಗ ಬೇಗ ತಿಂಡಿ ಮಾಡಿಕೊಂಡೆ. ತಿಂಡಿಗೆ ನಾನು ಗೋಧಿ ದೋಸೆ ಹಾಗೆ ಕಾಯಿ ಚಟ್ನಿ, ಸ್ವಲ್ಪ ರೈಸು ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ.
ಸಾತೇನಹಳ್ಳಿ ಆಂಜನೇಯ ದೇವಸ್ಥಾನಕ್ಕೆ ನಾವು ಹೋಗಬೇಕು ಅಂತಂದರೆ ಆದಷ್ಟು ಓನ್ ವೆಹಿಕಲ್ಲೇ ಮಾಡ್ಕೊಂಡು ಹೋಗೋಕ್ಕೆ ಟ್ರೈ ಮಾಡಿ. ಯಾಕೆಂದರೆ ಬಸ್ಸಿನ ರೂಟು, ಬಸ್ಸಲ್ಲಿ ಹೋಗ್ಬೋದು ಅಂದರೆ ಅಷ್ಟಾಗಿ ಬಸ್ಸಿನ ವ್ಯವಸ್ಥೆ ಇಲ್ಲ ಅಂತ ಹೇಳ್ತೀನಿ. ಹಂಸಬಾವಿ ಅಂತ ಒಂದು ಊರಿದೆ, ಅಲ್ಲಿಗೆ ಲಾಸ್ಟು ಬಸ್ಸಿನ ವ್ಯವಸ್ಥೆ. ಅಲ್ಲಿಂದ ಆಟೋ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಆಟೋಗಳು ಬೇಗ ಸಿಗೋದೇ ಇಲ್ಲ. ಹಾಗಾಗಿ ಆದಷ್ಟು ಓನ್ ವೆಹಿಕಲ್ ಮಾಡ್ಕೊಂಡು ಹೋಗೋಕ್ಕೆ ಟ್ರೈ ಮಾಡಿ. ನಾವು ಸಹ ಬೇಗ ಬೇಗ ರೆಡಿಯಾಗಿ ಹೊರಟ್ವಿ. ಅಂದರೆ ನನಗೆ ಬಸ್ಸಲ್ಲಿ ಯಾಕಾದರೂ ಬಂದು ಏನಾದರೂ ಓನ್ ವೆಹಿಕಲ್ ಮಾಡ್ಕೊಂಡು ಹೋಗ್ಬೋದಾಗಿತ್ತು ಅಂತ ಅನ್ನಿಸ್ತು. ತುಂಬಾ ಲೇಟಾಗೋಗಿತ್ತು ನಾವು ಹೋಗಿ ಬರೋಷ್ಟರಲ್ಲಿ. ಈ ಸಾತೇನಹಳ್ಳಿಯ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಯಾವತ್ತು ಪ್ರಸಾದ ಕೊಡ್ತಾರೆ ಅಂದರೆ ಅದು ದಸರಾದಲ್ಲಿ ಮಾತ್ರ. ದಸರಾದಲ್ಲಿ ಯಾವತ್ತು ಶ್ರವಣ ನಕ್ಷತ್ರ ಬಂದಿರುತ್ತೋ ಅವತ್ತು ಕೊಡ್ತಾರೆ. ಅಂದರೆ ಆಯುಧ ಪೂಜೆ ದಿನ ಇಲ್ಲ ವಿಜಯದಶಮಿ ದಿನ, ಈ ಎರಡು ದಿನದಲ್ಲಿ ಶ್ರವಣ ನಕ್ಷತ್ರ ಯಾವತ್ತು ಬಂದಿರುತ್ತೋ ಅವತ್ತು ಈ ಪ್ರಸಾದ ಕೊಡ್ತಾರೆ. ತುಂಬ ಜನಕ್ಕೆ ತುಂಬಾ ಒಳ್ಳೆಯದಾಗಿದೆ ಈ ಪ್ರಸಾದ ತಗೊಂಡು. ಹಾಗಾಗಿ ನಿಮ್ಮ ಕಡೆ ಯಾರಿಗೆ
ಮಗು ಆಗಿರಲ್ವೋ
ಅವ್ರನ್ನ ಕರ್ಕೊಂಬಂದು ದೇವಸ್ಥಾನದಲ್ಲಿ ಈ ಪ್ರಸಾದ ಕೊಡಿಸಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ತುಂಬಾ ಜನ ಬಂದಿದ್ದರು. ನಾನು ಊಹೆನೂ ಮಾಡ್ಕೊಂಡಿರಲಿಲ್ಲ ಅಷ್ಟು ಜನ ಬಂದಿದ್ರು. ನೋಡ್ತಿರ್ಬೋದು, ಸಾಲಾಗಿ ಎಲ್ಲರೂ ಓನ್ ವೆಹಿಕಲ್ ಆದಷ್ಟು ಮಾಡ್ಕೊಂಬಂದಿದ್ರು. ತುಂಬಾ ಜನ ಬಂದಿದ್ದರು. ನೋಡ್ತಿರ್ಬೋದು, ಇನ್ನು ಮುಂದೆ ತೋರಿಸ್ತೀನಿ ನಿಮಗೆ. ಅಷ್ಟಾಗಿ ಜಾಸ್ತಿ ಕ್ಲಿಯರಾಗಿ ನನಗೆ ವೀಡಿಯೋ ಮಾಡ್ಕೊಳೋದಕ್ಕಾಗಿ ಆಗಲಿಲ್ಲ. ಏನಕ್ಕೆ ಅಂತಂದರೆ ತುಂಬಾ ಜನ ನೂಕು ನೂಕಲಾಗಿರೋದ್ರಿಂದ ನನಗೆ ಅಷ್ಟಾಗಿ ಕ್ಲಿಯರಾಗಿ ವೀಡಿಯೋ ಮಾಡ್ಕೊಳೋದಕ್ಕಾಗಲಿಲ್ಲ. ಎಷ್ಟಾಗುತ್ತೋ ಅಷ್ಟು ಮಾಡಿದ್ದೀನಿ. ನೋಡ್ತಿರ್ಬೋದು ಎಷ್ಟು ಜನ ಬಂದಿದ್ದರು ಅಂತಂದರೆ ಹೆಣ್ಮಕ್ಳೇ, ಬರೀ ಹೆಣ್ಮಕ್ಳೇ. ಯಾರು ಪ್ರಸಾದ ತಗೊಳ್ಬೇಕೋ ಅವ್ರು ಮಾತ್ರ 2000 3000 ಜನ ಏನೋ ಬಂದಿದ್ದರು. ನೋಡ್ತಿರ್ಬೋದು ಎಷ್ಟು ಜನ ಬಂದಿದ್ದಾರೆ.
ಈ ಪ್ರಸಾದನ ಪ್ರತಿ ವರ್ಷನೂ ಕೊಡ್ತಾರೆ. ಅಂದರೆ ವರ್ಷಕ್ಕೆ ಒಂದೇ ಸಲ ಕೊಡೋದು, ಅದೇ ಒಂದು ಬೇಜಾರು ಅಂತ ಹೇಳ್ಬೋದು. ಪ್ರತಿ ವರ್ಷವೂ ದಸರಾ ಹಬ್ಬದಲ್ಲಿ ಶ್ರವಣ ನಕ್ಷತ್ರ ಯಾವತ್ತಿರುತ್ತೋ ಅವತ್ತು ಮಾತ್ರ ಕೊಡೋದು. ಹಾಗಾಗಿ ಸ್ವಲ್ಪ ಒಂದು ವರ್ಷ ತನಕ ಕಾಯಲೇಬೇಕಾಗುತ್ತೆ.
ಆ ವರ್ಷ ತನಕ ಕಾದು ದಸರಾ ಹಬ್ಬ ಬಂದಿದ್ದ ದಿವಸ ನಿಮ್ಮ ಕಡೆ ಯಾರಿಗೆಲ್ಲ ಮಕ್ಕಳಾಗಿರೋದಿಲ್ವೋ ಅವ್ರನ್ನ ಕರೆಸಿ ಈ ರೀತಿ ಪ್ರಸಾದ ಕೊಟ್ಟು ಹೋಗಿ, ತುಂಬಾ ಒಳ್ಳೆಯದಾಗುತ್ತೆ. ಇಲ್ಲಿ ಪ್ರಸಾದ ತಿಂದು ಮಕ್ಕಳು ಆಗಿರೋರು ವರ್ಷ ತುಂಬೋದ್ರೊಳಗೆ ಈ ದೇವಸ್ಥಾನಕ್ಕೆ ಬಂದು ಮತ್ತೆ ಪೂಜೆ ಮಾಡಿಸ್ಕೊಂಡು ಹೋಗಬೇಕು. ಅದೇ ಇಲ್ಲಿ ರೂಢಿ. ಅಂದರೆ ಈ ಹಬ್ಬದಲ್ಲಿ ಬರೋದಕ್ಕಾಗೋದಿಲ್ಲ ಅಂತಂದರೆ ಬಿಡಿ ದಿನದಲ್ಲೂ ಸಹ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ಬೋದು. ಹಾಗೆ ಇಲ್ಲಿ ಇದೇ ಹಬ್ಬದ ದಿವಸ ಬಂದು ಮಕ್ಕಳಾಗಿರೋರು ಅನೌನ್ಸು ಸಹ ಮಾಡಿಸ್ತಾ ಇದ್ರು, ನಮಗೆ ಈ ಪ್ರಸಾದ ತಿಂದಿದ್ರಿಂದ ನಮಗೆ ಮಗು ಆಗಿದೆ ಅಂತಂದ್ಬಿಟ್ಟು. ದೇವಸ್ಥಾನಕ್ಕೆ ಬಂದ್ವಿ. ದೇವ್ರ ದರ್ಶನ ಸಿಗೋದು 2 ತಾಸು ಆಗೋಯ್ತು. ಯಾಕೆ ಅಂದರೆ ಅಷ್ಟು ಜನರಲ್ಲಿ ಸಾಲಾಗಿ ಬಂದು ದೇವ್ರ ದರ್ಶನ ಮಾಡ್ಕೊಳ್ಳೋಷ್ಟೊತ್ತಿಗೆ 2 ತಾಸಾಯಿತು. ಲೇಟ್ ಆದರೂ ಪರವಾಗಿಲ್ಲ, ತುಂಬಾ ಚೆನ್ನಾಗಾಯಿತು ದರ್ಶನ ಅಂತ ಹೇಳ್ಬೋದು. ಹಾಗೆ ಹೊರಗಡೆ ಬಂದ್ವಿ, ಒಳ್ಳೆ ಪ್ರಸಾದನೂ ಸಿಕ್ತು. ಚೆನ್ನಾಗಿ ಊಟ ಮಾಡ್ಕೊಳ್ತಾ ಇಲ್ಲಿ ತುಂಬಾ ಜನ ಬಂದಿದ್ರು. ಇದು ನೋಡ್ಕೊಳ್ತಾ ನಾನು ನಿಂತೆ. 3000 ಜನ ಏನೋ ಮಕ್ಕಳಾಗದ ತಾಯಂದಿರು ಬಂದು ಇಲ್ಲಿ ಪ್ರಸಾದ ತಗೊಳ್ತಾ ಇದ್ರು. ಯಾವ ಥರ ಪ್ರಸಾದ ಅಂದರೆ ಬಾಳೆಹಣ್ಣಲ್ಲಿ ಆ ಪ್ರಸಾದನ ಇಟ್ಕೊಡ್ತಾರೆ. ನಮಗೂ ಸಹ ಗೊತ್ತಿಲ್ಲ ಯಾವ ಪ್ರಸಾದ ಅಂತಂದು, ಆದರೆ ಬಾಳೆಹಣ್ಣಲ್ಲಿ ಆ ಪ್ರಸಾದ ಇಟ್ಟು ಕೊಡ್ತಾರೆ. ಅಲ್ಲೇ ನುಂಗೋದಿಕ್ಕೆ ಹೇಳ್ತಾರೆ ಆ ಪ್ರಸಾದನ. ಅಲ್ಲೇ ನುಂಗಿ ಆದಮೇಲೆ ಇಲ್ಲಿ ಒಂದು ಕಾಯಿನ ಕೊಡ್ತಾರೆ. ಆ ಕಾಯಿನ ಉಡಿ ತುಂಬ್ತಾರೆ. ಆ ಕಾಯಿ ಉಡಿ ತುಂಬಾದ್ಮೇಲೆ ಅದನ್ನ ಹಾಗೆ ಮನೆಗೆ ತಂದು ದೇವರ ಜಗಲಿ ಮೇಲೆ ಇಟ್ಟು ಪೂಜೆ ಮಾಡೋದಕ್ಕೆ ಹೇಳ್ತಾರೆ. ಒಂದು ವರ್ಷ ಇದೇ ರೀತಿ ಮಾಡಬೇಕು, ಮತ್ತು ದಸರಾ ಹಬ್ಬ ಬರೋ ತನಕ ಈ ರೀತಿ ಮಾಡಿದ್ರೆ ಅಷ್ಟರಲ್ಲಿ ಒಂದು ಒಳ್ಳೆ ದೇವ್ರು ಒಳ್ಳೇದು ಮಾಡ್ತಾನೆ ಅಂತ ಇಲ್ಲಿ ಎಲ್ಲರ ನಂಬಿಕೆ. ಒಳ್ಳೆಯದು ಆಗಿದೆ ಸಹ, ಎಲ್ಲ ಜನ ತುಂಬ ಜನಕ್ಕೆ ಒಳ್ಳೆಯದಾಗಿದೆ ಇಲ್ಲಿ. ನಿಮ್ಮ ಕಡೆಯೂ ಸಹ ಯಾರಿಗಾದರೂ ಮಕ್ಕಳಿಲ್ಲ ಅಂತಂದರೆ ದಸರಾ ಹಬ್ಬದಲ್ಲಿ ಶ್ರವಣ ನಕ್ಷತ್ರ ಯಾವತ್ತಿರುತ್ತೋ ಆವತ್ತು ಬಂದು ಈ ಪ್ರಸಾದ ತಗೊಂಡೋಗಿ ಅಂತ ಹೇಳ್ಬೋದು. ದೇವಸ್ಥಾನದ ಒಳಗೆ ಪ್ರಸಾದ ಕೊಟ್ಟು ಹಾಗೆ ಕಾಯಿನ ಉಡಿ ತುಂಬಿ ಆದಮೇಲೆ ಹೊರಗಡೆ ದೇವರ ಪಲ್ಲಕ್ಕಿಯಿಂದ ಆಶೀರ್ವಾದ ಸಿಗುತ್ತೆ. ಇದಾದಮೇಲೆ ಎಲ್ಲರೂ ಮನೆ ಕಡೆ ಹೋಗ್ತಾರೆ. ನೋಡಿದ್ರಲ್ಲ, ಇವತ್ತಿನ ವ್ಲಾಗು ಹೀಗಿತ್ತು. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳಿ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching.